Tanisha ಅವರ ಜ್ಯುವೆಲರಿ ಶಾಪ್ ಬಗ್ಗೆ ತುಂಬಾ ಮಾ- ಮಾತಿದೆ. ಆ, ಹೆಂಗಳಿಯರು ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ ಅನ್ನೋ ಮಾಹಿತಿ ಇದೆ. ಆ ಬಿಸ್ನೆಸ್ ಹೇಗಿದೆ? ಒಂದಲ್ಲ ಎರಡು ಶಾಪ್ ಆಯ್ತು. ಆ, ಜನ ಹೇಗೆ ಬಂದು ಪ್ರೀತಿಯಿಂದ ಸ್ವೀಕರಿಸ್ತಾ ಇದ್ದಾರೆ ಆ್ಯಂಡ್ ಒಳ್ಳೊಳ್ಳೆ ಕಲೆಕ್ಷನ್ಗಳು ಇದಾವೆ ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಮ- ಹೇಳ್ಬಹುದಾ? ನಾವೆಲ್ಲರೂ ಕೂಡ ಹುಡ್ಕೊಂಡು ಬರೋಣ ಅಂತ ಹೇಳಿ.
ಖಂಡಿತ ಖಂಡಿತ. ಇವಾಗ ನಾನು ಹಾಕೊಂಡಿರೋ ಜ್ಯುವೆಲ್ರಿ ಕೂಡ ನಮ್ಮ ಕುಪ್ಪಂಡಾಸ್ ಜ್ಯುವೆಲ್ರಿ. ಸೊ ಇದು pure silver jewellery, nine two five hallmark ಇರುತ್ತೆ. ಆ್ಯಂಡ್ ನಾವು ಕಸ್ಟಮೈಸ್ ಕೂಡ ಮಾಡಿಕೊಡ್ತೀವಿ. ಚಿನ್ನದ ಡಿಸೈನ್ಸನ್ನು ಎಲ್ಲರೂ ಹಾಕೊಬೇಕು ಅಂತ ತುಂಬ ಆಸೆ ಪಡ್ತಾ ಇರ್ತೀವಿ. ಗೋಲ್ಡ್ ಎಲ್ಲರ ಕೈಲೂ ಅಫೋರ್ಡ್ ಮಾಡೋಕ್ಕಾಗಲ್ಲ, ಅದ್ರ ಜೊತೆಗೆ ರಿಪೀಟ್ ಮಾಡೋಕ್ಕಾಗಲ್ಲ. ಎಸ್ಪೆಷಲಿ ನನ್ನಂಥವರು ಭಾಳಷ್ಟು ಕಡೆ ಇವೆಂಟ್ಸ್ ಅದು ಇದು ಅಂತ ಓಡಾಡ್ತಿರ್ಬೇಕಾದ್ರೆ ಎಲ್ಲ ಔಟ್ಫಿಟ್ಗೂ ಮ್ಯಾಚಿಂಗ್ ಬೇಕೇ ಬೇಕು. ಅಂದರೆ ಆರ್ಟಿಸ್ಟ್ ಅಂತ ಅಲ್ಲ, ಎಲ್ಲ ಹೆಣ್ಮಕ್ಳು ಹಿಂಗೇನೆ. ಸೊ ಔಟ್ಫಿಟ್ಟಿಗೆ ಮ್ಯಾಚಿಂಗ್ ಆಗುವಂತಹ ಜ್ಯುವೆಲ್ರೀಸ್ನ ನಾವು ಸರ್ಚ್ ಮಾಡ್ತಿರ್ತೀವಿ. ಅದರಲ್ಲೂ ಕೂಡ ಯಾವುದೋ ಒಂದು ವರ್ತ್ ಇರುವಂತಹ ಜ್ಯುವೆಲ್ರಿನ ಪರ್ಚೇಸ್ ಮಾಡಬೇಕು ಅಂತಂದಾಗ ನಾವು ಎರಡನೇ ಥಾಟ್ ಕೊಡಲ್ಲ. ಯಾಕೆ ಅಂತಂದರೆ ಬೆಳ್ಳಿ ಅಂತ ಅನ್ಬೇಕಾದ್ರೆ ಏನಿರುತ್ತೆ, ಅದಕ್ಕೆ ರೀಸೇಲ್ ವ್ಯಾಲ್ಯೂ ಇದ್ದೇ ಇರುತ್ತೆ. ಸೊ ನಮ್ಮ ಅಂಗಡಿಯಲ್ಲಿ ತೊಗೊಂಡಂತಹ ಜ್ಯುವೆಲ್ರಿನ ಮತ್ತೆ ನಮ್ಮ ಅಂಗಡಿಗೆ ತೊಗೊಂಡು ಬಂದಾಗ, ಯೂಸ್ ಮಾಡಿ ಹಳೇದಾಗಿ ಎಲ್ಲ ಆದಮೇಲೆ ಕೂಡ ತೊಗೊಂಡು ಬಂದಾಗ ಅದರ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕಾಸ್ಟನ್ನು ನಾವು ವಾಪಸ್ ಕೊಡ್ತೀವಿ, ಅಥವಾ ಇನ್ನೊಂದು ಹೊಸ ಪ್ರಾಡಕ್ಟ್ನ ಆ ಪ್ರೈಸ್ಗೆ ತೊಗೋಬೋದು. ಈ ಈ ರೀತಿಯಾದ ಒಂದು ಆ, ಒಂದು ಪ್ರೊಸೀಜರ್ ಇದೆ ನಮ್ಮ ಅಂಗಡಿನಲ್ಲಿ. ಅಂದರೆ ಎನಿ ಸಿಲ್ವರ್ ಅದಕ್ಕೊಂದು ವ್ಯಾಲ್ಯೂ ಅಂತ ಇರುತ್ತೆ. ಸೊ ಗೋಲ್ಡನ್ನ ನಾವು ಪ್ರತಿ ಸತಿ ಆ ರೀತಿ ಚೇಂಜ್ ಮಾಡ್ಕೊತ ಹೋಗೋಕ್ಕಾಗಲ್ಲ, ನಮಗೆ ಅದು ಕಾಸ್ಟೇಜು ವೇಸ್ಟೇಜು ಎಲ್ಲನೂ ಎಕ್ಸ್ಟ್ರಾ ಬೀಳುತ್ತೆ ಅಂತ. ಬಟ್ ಸಿಲ್ವರ್ ಅಂತ ಬಂದಾಗ ಅಫೋರ್ಡೆಬಲ್ ಪ್ರೈಸಲ್ಲಿ ಹೆಚ್ಚೆಚ್ಚು ಡಿಸೈನ್ಸ್, ಅದ್ರ ಜೊತೆಗೆ ಬೇರೆ ಕಡೆಗೆ ನೀವು ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕಡಿಮೆ ಕಾಸ್ಟಲ್ಲಿ ನಮ್ಮ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಜಸ್ಟ್ ಇನ್ನೂರು ರೂಪಾಯಿಂದ ಶುರುವಾಗುತ್ತೆ ನಮ್ಮ ಪ್ರಾಡಕ್ಟ್ಸ್ ಎಲ್ಲನೂ. ಎಷ್ಟರವರೆಗೂ ಬೇಕೋ ಅಷ್ಟರವರೆಗೂ ಮಾಡಿಕೊಡ್ತೀವಿ.
Super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.